Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮಮ್ಮನ ಮನೆ ಗೃಹ ಪ್ರವೇಶದ ಚಪ್ರದ ವಿಡಿಯೋ ಹಾಕಿದ್ದೆ ನಿಮಗೆ ನಿನ್ನೆ. ಇವತ್ತು ಗೃಹ ಪ್ರವೇಶದ ಹಿಂದಿನ ದಿನದ ವಿಡಿಯೋ ಹಾಕ್ತಾ ಇದ್ದೀನಿ. ಹಿಂದಿನ ದಿನ ನಾವಿಲ್ಲಿ ನಮ್ಮೂರ ಗ್ರಾಮ ದೇವತೆ ಕರಿಯಮ್ಮ ದೇವಿನ ಮನೆಗೆ ತೊಗೊಂಬರ್ತಾ ಇದ್ದೀವಿ. ನಮ್ಮನೆಗೂ ತೊಗೊಂಡು ಬಂದಿದ್ವಿ, ನೋಡಿರ್ಬೋದು ನೀವು. ಅಂದರೆ ನಮ್ಮನೆಗೆ ತೊಗೊಂಬರ್ಬೇಕಾದ್ರೆ ವಿಡಿಯೋ ನಾನು ಮಾಡ್ಕೊಂಡಿರಲಿಲ್ಲ. ಅಂದರೆ ನಾನು ದೇವ್ರ ತರೋ ಟೈಮಿಗೆ ನಾನು ಇರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಇವ್ರ ಮನೆಗೆ ಇವಾಗ ಕರಿಯಮ್ಮ ದೇವಿನ ತರ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅಲ್ಲೇ ಇದ್ದೆ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಒಂದು ಐದು ನಿಮಿಷ ಲೇಟಾಗಿ ಹೋಗಿದ್ರು. ಇವ್ರ ಮನೆದು ಕೂಡ ನನಗೆ ವಿಡಿಯೋ ಮಾಡೋಕೆ ಆಗ್ತಾ ಇರಲಿಲ್ಲ. ಆ ದೇವ್ರನ್ನ ನನ್ನ ತಮ್ಮ ತೊಗೊಂಡು ಬಂದಿದ್ದು ನೋಡ್ತಾ ಇರ್ಬೋದು. ನಮ್ಮನೆ ದೇವರು ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರಿದ್ದರು, ಅವ್ರು ತೊಗೊಂಡು ಬಂದಿದ್ದರು. ಈಗ ನಮ್ಮಮ್ಮನ ಮನೆ ದೇವರು ನನ್ನ ತಮ್ಮ ಇದ್ದಾನಲ್ಲ, ಅವ್ನು ತೊಗೊಂಬರ್ತಾ ಇದ್ದಾನೆ. ಇವಾಗ ದೇವ್ರು ತೊಗೊಂಡೋಗ್ಬಿಟ್ಟು ದೇವ್ರ ಮನೆಯಲ್ಲೇ ಇಡ್ತಾ ಇದ್ದಾರೆ. ಮುಂದ್ಗಡೆನೇ ಇಡಬೇಕಂತ ಅಂದ್ಕೊಂಡ್ರು, ಬಟ್ ಅಲ್ಲಿ ಜಾಗ ಸ್ವಲ್ಪ ಕಮ್ಮಿ ಆಗುತ್ತೆ, ಹೋಮದ ಕುಂಡ ಎಲ್ಲ ಹಾಕಬೇಕಲ್ಲ, ಹಾಗಾಗಿ ಅಲ್ಲಿ ಜಾಗ ಕಮ್ಮಿ ಆಗುತ್ತೆ ಅಂಥೇಳಿ ಇಲ್ಲಿ ತೊಗೊಂಬಂದು ದೇವ್ರನ್ನ ಕೂರಿಸ್ತಾ ಇದ್ದಾರೆ. ಫಸ್ಟಿಗೆ ಈ ಥರ ಬಂದು ತೊಗೊಂಬಂದು ಕೂರಿಸಿದ್ರು. ಆಮೇಲೆ ಯಾಕೋ ಸರಿಯಾಗಿಲ್ಲ ಅಂತ ಮತ್ತೆ ಈ ಕಡೆ ಮುಖ ಮಾಡಿ ಮತ್ತೆ ದೇವ್ರನ್ನ ಇಟ್ಟರು. ನೋಡ್ತಾ ಇರ್ಬೋದು, ಸ್ವಾಮಿಯರೆಲ್ಲ ಬಂದಿದ್ದರು ಪೂಜೆ ಮಾಡೋಕ್ಕೆ ಅಂತ. ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ನಾವಷ್ಟೇ ಇಲ್ಲಿ ಬಂದುಬಿಟ್ಟು ನೆಲ ಕಸ ಎಲ್ಲ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಮಾಡ್ಕೊಳೋ ಅಷ್ಟೊತ್ತಿಗೆ ಸ್ವಾಮಿಯವ್ರು ಬಂದರು. ಮತ್ತು ನನ್ನ ತಮ್ಮ ಕೂಡ ದೇವ್ರು ತೊಗೊಂಡು ಬಂದ. ಅವರೆಲ್ಲ ಬಂದು ರೆಡಿ ಮಾಡ್ತಾಯಿದ್ರು. ನಮ್ಮಮ್ಮ ಇನ್ನೂ ಬಂದಿರಲಿಲ್ಲ. ನಮ್ಮ ಮನೆಯಲ್ಲಿರೋ ದೇವರು ಕೂಡ ರೆಡಿ ಮಾಡ್ಕೊಂಡು ತೊಗೊಂಬರ್ಬೇಕಿತ್ತಲ್ಲ, ಹಾಗಾಗಿ ನಮ್ಮಮ್ಮ ಅಲ್ಲೇ ಇದ್ದರು, ಇನ್ನೂ ಬಂದಿರಲಿಲ್ಲ. ಇಲ್ಲಿ ನೋಡ್ತಿರ್ಬೋದು ನಮ್ಮ ನಮ್ಮ ಅತ್ತೆ, ನಮ್ಮ ಅಪ್ಪಾಜಿ ತಂಗಿ ಇವರು. ಇವರು ಬಂದು ಇಲ್ಲಿ ಮಾರನೇ ದಿನ ಬೆಳಗ್ಗೆಗೆ ನಮಗೆ ಹಾಲು ಉಕ್ಸೋಕ್ಕೆ ಒಲೆ ಎಲ್ಲ ರೆಡಿ ಮಾಡಬೇಕಿತ್ತಲ್ಲ, ಅದನ್ನು ರೆಡಿ ಮಾಡ್ತಾಯಿದ್ದಾರೆ ಬಂದು. ಇವಾಗೇ ರೆಡಿ ಮಾಡಿ ಇಟ್ಕೊಂಡ್ರೆ ಮತ್ತು ಬೆಳಗ್ಗೆಗೆ ಸರಿ ಹೋಗುತ್ತೆ ಅಂತ, ಇಲ್ಲ ಅಂತಂದರೆ ಮತ್ತು ಬೆಳಗ್ಗೆ ಮಾಡಬೇಕಂದ್ರೆ ಮತ್ತೆ ಲೇಟ್ ಆಗುತ್ತೆ ಅಂಥೇಳಿ ಇವಾಗ ಇವಾಗೇ ರೆಡಿ ಮಾಡ್ಕೊತಾ ಇದ್ದಾರೆ. ಎಲ್ಲರೂ ಬಂದಿದ್ದರು, ತುಂಬ ಖುಷಿ ಆಯಿತು ಈ ಸಲ, ಚೆನ್ನಾಗಿತ್ತು. ಈ ಥರ ಏನಾದರೂ ಮನೇಲಿ ಫಂಕ್ಷನ್ಗಳಿದ್ದಾಗ ಎಲ್ಲರೂ ಕೂಡಿ ಖುಷಿಯಿಂದ ಮಾಡೋದು ಇದೆಯಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ನಾನೆಲ್ಲ ನಮ್ಮ ಅತ್ತಿಗೆಗೆ ರೇಗಿಸ್ತಿದ್ದೆ, ನಾ welcome back my channel ಅಂಥೇಳಿ ಯೂಟ್ಯೂಬಿಗೆ ಹಾಕ್ತೀನಿ ಅಂತ. ಇದ್ರಲ್ಲಿ ನೋಡ್ತಾ ಇರ್ಬೋದು, ದೇವರು ಎಲ್ಲ ಈ ಥರ ಸ್ವಾಮಿಯವರು ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು ಪೂಜೆಗೆ. ಇದು ಬಂದು ಮುಹೂರ್ತ ಅವ್ರದ್ದು ರಾತ್ರಿ ಹನ್ನೆರಡು ಗಂಟೆ ಮೇಲೆ ಪೂಜೆ ಮಾಡಬೇಕಂತ, ಹೋಮದ ಪೂಜೆ ಮಾಡ್ಬೇಕಂತ ಹೇಳಿ ಮಾಡ್ಕೊಂಡಿದ್ರು. ಹಾಗಾಗಿ ಹತ್ತು ಗಂಟೆ ಒಳಗಡೆನೇ ಇದನ್ನು ರೆಡಿ ಮಾಡಿಬಿಟ್ಟು ಹತ್ತು ಗಂಟೆಗೆಲ್ಲ ಎಲ್ಲರೂ ಊಟ ಮಾಡಿದ್ರು. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತೆಲ್ಲ ವೆಯ್ಟ್ ಮಾಡಿ ಹನ್ನೆರಡು ಗಂಟೆ ಆದಮೇಲೆ ಪೂಜೆನ ಸ್ಟಾರ್ಟ್ ಮಾಡಿದರು. ಇಲ್ಲಿ ನೋಡ್ತಿರ್ಬೋದು, ದೇವರು ಆವಾಗಲೇ ಈ ಥರ ಇಟ್ಟಿದ್ರಲ್ಲ, ಇವಾಗ ಎಲ್ಲ ಸೀರೆ ಗೀರೆ ಎಲ್ಲ ಉಡ್ಸ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದಾರೆ. ಸೀರೆ ಎಲ್ಲ ತೊಗೊಂಬಂದು ತೋರಿಸಿದ್ನಲ್ಲ, ಎಲ್ಲ ದೇವರಿಗೂ ಒಂದೇ ಥರದ್ದೇ ತೊಗೊಂಬಂದಿದ್ರು. ಬೇರೆ ಬೇರೆ ಥರದ್ದು, ಬೇರೆ ಬೇರೆ ಕಲ್ಲರ್ ಅಷ್ಟೇ, ಡಿಸೈನ್ ಮಾತ್ರ ಎಲ್ಲ ಒಂದೇ ಥರದ್ದೇ ತೊಗೊಂಡು ಬಂದಿದ್ದರು. ಇಲ್ಲಿ ನೋಡ್ತಿರ್ಬೋದು, ಇವಳು ಅಳ್ತಿದ್ಲು. ಇವಳು ಇದೇ ಕತೆ ಇವಳ್ದು, ಯಾವಾಗಲೂ ಏನಾದ್ರು ಮಾಡ್ತಿರ್ತಾಳೆ, ಅಳ್ತಿರ್ತಾಳೆ. ಅಳ್ತಾಯಿದ್ಲು. ನಮ್ಮ ಅಪ್ಪಾಜಿ ಬಂದು ಯಾಕೆ ಅಂತ ನೋಡ್ತಿತ್ತು. ಅಲ್ಲೇನೋ ಬಿದ್ದಿದ್ಲಂತೆ, ಬೈತಾ ಇತ್ತು, ಬರೀ ಹೀಗೆ ಮಾಡ್ತೀನಿ ನೀನು, ಅಲ್ಲಿ ಇಲ್ಲಿ ಹೋಗ್ತಿ ಅಂತೇಳಿ. ಅವಳು ನೋಡ್ಕೊಳಕ್ಕೆ ಅಂತಲೇ ಒಬ್ಬರು ಇರಲೇಬೇಕು, ಇಲ್ಲಾಂದರೆ ಫುಲ್ಲು ಕಿತಾಪತಿ ಅವಳು. ಇಲ್ಲಿ ಕಾಯಿ ಎಲ್ಲ ರೆಡಿ ಮಾಡ್ತಾಯಿದ್ರು. ಲಿಂಗು ಹಂಚು ಎಲ್ಲ ಕಟ್ಬಿಟ್ಟು ಮನೆಗೆಲ್ಲ ಸುತ್ತಲೂ ಕಟ್ಟಬೇಕಲ್ಲ, ಅದಕ್ಕೆಲ್ಲ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದರು. ಆಲ್ರೆಡಿ ಟೈಮ್ ಆಗಕ್ಕೆ ಬಂದಿತ್ತು, ಲೇಟ್ ಆಗಿತ್ತು, ಕತ್ತಲೆಲ್ಲ ಆಗಿಬಿಟ್ಟಿತ್ತು. ಇವಾಗ ರೆಡಿ ಮಾಡಿಕೊಂಡು ಊಟ ಮಾಡಬೇಕಂತೇಳಿ ಎಲ್ಲರೂ ಇದು ಮಾಡ್ತಿದ್ರು. ನೋಡಿ, ಡೆಕೋರೇಷನ್ ಈ ಥರ ಇದೆ. ನನಗೆ ಹೇಳ್ಬೇಕು ಅಂತಂದರೆ ನನಗೆ ನಮ್ಮ ಮನೆಗಿಂತ ನಮ್ಮ ಅಮ್ಮನ ಮನೆಯೇ ತುಂಬ ಇಷ್ಟ ಆಗಿತ್ತು. ಚೆನ್ನಾಗಿದೆ ಒಂಥರ, ರೂಮ್ ರೂಮೆಲ್ಲ ಇದೆ, ಮತ್ತು ಹೊರಗಡೆನೂ ಚೆನ್ನಾಗಿದೆ, ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ನಮ್ಮ ಮನೆಗಿಂತನೂ ಅವ್ರ ಮನೆ ಚೆನ್ನಾಗಿದೆ ಅಂಥೇಳಿ. ನಮ್ಮ ಮನೆ ಹೋಮ್ ಟೂರೇ ನನಗೇನು ಮಾಡೋಕ್ಕಾಗಿಲ್ಲ, ಅವ್ರ ಮನೆ ಹೋಮ್ ಟೂರ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ ಇಲ್ಲಿ ನೋಡ್ತಿರ್ಬೋದು, ಇವರು ಊಟಕ್ಕೆ ಬಡ್ಸೋಕ್ಕೆ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದರು. ಅವನ್ನ ನೋಡಿರ್ತೀರ ನೀವು ನನ್ನ ವಿಡಿಯೋದಲ್ಲಿ ಸಾಕಷ್ಟು, ಯಾಕಂದರೆ ನಮ್ಮನೆ ಕೆಲಸಗಳಲ್ಲೆಲ್ಲ ಮುಂದೆ ನಿಂತು ಮಾಡಿದ್ದು ಅವನೇ. ಹಾಗಾಗಿ ಅವನ್ನ ಜಾಸ್ತಿ ನೋಡಿರ್ತೀರ ಅಂತ ಅಂದ್ಕೊತೀನಿ. ಇಲ್ಲಿ ನಮ್ಮ ಮನೆಯವರು ಎಲ್ಲ ಅದು ಬಾಕ್ಸಿಗೆ ಹಾಕಿಟ್ಟಿದ್ರಲ್ಲ, ತೆಗ್ದು ನೋಡ್ತಿದ್ರು ಏನೇನು ಅಂತೇಳಿ. ನೋಡ್ತಿರ್ಬೋದು. ಇವಾಗ ನೈಟ್ ಊಟಕ್ಕೆ ನೀಡೋಕ್ಕೆ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ರು ಅಷ್ಟೇ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ಹೋಮದ ಪೂಜೆಗೆ ಅಂತ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಣ್ಣ ಕೂತ್ಕೊಂಡಿದ್ರು. ನಮ್ಮಪ್ಪ ನಮ್ಮಮ್ಮ ಕೂತ್ಕೊಳ್ಳಿಲ್ಲ, ಅವರೇ ಕೂತ್ಕೊಂಡಿದ್ರು. ಪೂಜೆ ಮಾಡ್ತಾಯಿದ್ದಾರೆ, ನೋಡ್ತಾ ಇರ್ಬೋದು. ನನಗೆ ಇವರು ಎಲ್ಲ ಪೂಜೆ ಮಾಡ್ತಿರ್ಬೇಕಾದ್ರೆ ನಮ್ಮ ಮನೆಯದೇ ನೆನಪಾಗ್ತಾಯಿತ್ತು, ನಾವು ಹಿಂಗೆ ಪೂಜೆ ಮಾಡ್ತಿದ್ವಿ ಅಂತ. ಆದರೆ ನಮ್ಮದು ಹನ್ನೆರಡು ಗಂಟೆ ಮೇಲೆ ಏನು ಪೂಜೆ ಮಾಡಿರಲಿಲ್ಲ ನಾವು. ಎಂಟು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗಾಗಲೇ ಪೂಜೆ ಮುಗ್ದಿತ್ತು ಹೋಮಕುಂಡದ್ದು ನಮ್ಮದು. ಮುಗಿಸ್ಬಿಟ್ಟು ಬೆಳಗ್ಗೆ ಮತ್ತೆ ನಾಲ್ಕು ಗಂಟೆಯಿಂದ ಪೂಜೆ ಸ್ಟಾರ್ಟ್ ಮಾಡಿದರು. ಇವ್ರದ್ದು ಹಂಗೆ ಮಾಡಲಿಲ್ಲ, ರಾತ್ರಿ ಹನ್ನೆರಡು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿ ಮತ್ತು ಎಲ್ಲ ಪೂರ್ತಿ ಮುಗಿಸ್ಬಿಟ್ರು. ಬೆಳಗ್ಗೆ ಒಂದು ಆರು ಗಂಟೆ ಅನ್ನೋಷ್ಟೊತ್ತಿಗೆ ಆಕಳೆಲ್ಲ ಒಳಗಡೆ ನುಗ್ಗಿಸ್ಬಿಟ್ಟು ಹಾಲು ಉಗ್ಸ್ಬಿಟ್ಟು ಎಲ್ಲ ಆಗಿತ್ತು. ಆರು ಗಂಟೆ ಒಳಗೆಲ್ಲ ಪೂಜೆನೂ ಮುಗ್ದಿತ್ತು. ಆ ಥರ ಮಾಡಿದ್ರು. ರಾತ್ರಿ ಮಲ್ಕೊಳಕ್ಕೆ ಟೈಮ್ ಆಗಲಿಲ್ಲ ಯಾರಿಗೂ, ಎಲ್ಲರೂ ನಿದ್ದೆ ಕಣ್ಣಲ್ಲಿದ್ದರು. ಮಾರನೇ ದಿನ ಬೆಳಗ್ಗೆ ಅಂತೂ ಎಲ್ಲರೂ ಎಲ್ಲಿ ಸಿಗುತ್ತೋ ಅಲ್ಲಿ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಥರ ಫೀಲ್ ಆಗ್ತಿತ್ತು ಎಲ್ಲರ ಮುಖದಲ್ಲೂ. ಆ ಥರ ಆಗಿಬಿಟ್ಟಿತ್ತು. ಯಾಕಂದರೆ ರಾತ್ರಿ ಎಲ್ಲ ಮಲ್ಕೊಂಡಿರಲಿಲ್ಲಲ್ಲ, ಹಾಗಾಗಿ ಈ ಥರ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ಸ್ವಲ್ಪ ಹಿಂದಿನ ದಿನವೇ ಮಾಡಿಕೊಂಡು ಮತ್ತು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮಾಡಿಕೊಂಡ್ರೆ ಎಲ್ಲರ ಮುಖದಲ್ಲೂ ಸ್ವಲ್ಪ ಕಳೆ ಇರುತ್ತೆ. ಈ ಥರ ನಾವು ಪೂರ್ತಿ ನೈಟೆಲ್ಲ ಎದ್ಬಿಟ್ಟು ಪೂಜೆ ಮಾಡಿ ಮಾಡಬೇಕು ಮತ್ತು ಬೆಳಗ್ಗೆನೂ ಮಾಡಬೇಕು. ಬೆಳಗ್ಗೆ ಮಾಡಿದ್ದಲ್ಲದೆ ಮತ್ತು ರಾತ್ರಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಜನಗಳು ಇನ್ನೂ ಬರ್ತಾನೆ ಇರ್ತಾರೆ. ರಾತ್ರಿ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಬರ್ತಾನೆ ಇರ್ತಾರೆ ಫಂಕ್ಷನ್ ಅಂತ ಅಂದಮೇಲೆ. ಆವಾಗ ಅಷ್ಟೊತ್ತು ತನಕ ಎದ್ಬಿಟ್ಟು ಮಾಡೋಕ್ಕಾಗಲ್ಲ, ಮತ್ತು ಪಾತ್ರೆ ಎಲ್ಲ ತೊಳೆಯೋದಿರುತ್ತೆ, ಎಲ್ಲ ಮಾಡೋದಿರುತ್ತೆ, ಮಾಡೋಕ್ಕಾಗಲ್ಲ. ಆದರೂ ಅವರು ಅಷ್ಟೊತ್ತಿಗೆ ಇಟ್ಟಿದ್ರು ಮುಹೂರ್ತ, ಮತ್ತು ಏನೂ ಮಾಡೋಕ್ಕಾಗಲ್ಲ ಅಂತ ಮಾಡಿದ್ರು. ನಾನು ಮಾತ್ರ ನಂದಿಲ್ಲೇನು ಕೆಲಸ ಇರಲಿಲ್ಲ. ಹೇಳಬೇಕು ಅಂದರೆ ಎಲ್ಲ ಬಂದಿದ್ರಲ್ಲ ಜನ ಎಲ್ಲ ಅವರೇ ಮಾಡ್ತಾಯಿದ್ರು. ನನಗೆ ಯಾರೂ ಏನೂ ಕೆಲಸ ಹೇಳಿಲ್ಲ, ನಾನು ಕೆಲಸ ಯಾವುದೂ ಮಾಡೂ ಇಲ್ಲ. ಮತ್ತು ನನ್ನ ನಾನು ಮಾಡುವಂಥದ್ದು ಅಲ್ಲೇನೂ ಇರಲಿಲ್ಲ. ಯಾಕಂದರೆ ನಮ್ಮ ಅತ್ತೆ ಇದ್ದರಲ್ಲ, ನಮ್ಮ ಅಪ್ಪಾಜಿ ತಂಗಿ, ಅವರ ಅವರೇ ಮಾಡ್ತಿದ್ದರು. ಹಾಗಾಗಿ ಇಲ್ಲಿ ನಂದೇನು ಕೆಲಸ ಇಲ್ಲ ಅಂತ ಗೊತ್ತಾಯಿತು. ನಾನು ಅದಕ್ಕೆ ಅಲ್ಲೇನು ಇರೋಕ್ಕೆ ಹೋಗಲಿಲ್ಲ, ಮಲ್ಕೊಂಬಿಟ್ಟಿದ್ದೆ. ನಾನೇನು ಫುಲ್ಲು ರಾತ್ರಿ ಎಲ್ಲ ಎದ್ದಿರಲಿಲ್ಲ. ನಾನು ಆದಷ್ಟು ರೆಸ್ಟ್ ಮಾಡಿದ್ದೀನಿ. ನನಗೆ ಇತ್ತೀಚೆಗೆ ಏನಾಗ್ತಾಯಿದೆ ಅಂತಂದರೆ ಜಾಸ್ತಿ ಎಲ್ಲೂ ಕುತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಮತ್ತು ಜಾಸ್ತಿ ಯಾರ ಹತ್ರನೂ ಮಾತಾಡೋಕ್ಕೂ ಆಗಲ್ಲ. ಒಂಥರ ತಲೆನೋವು ಬಂದಿರೋ ಥರ ಫೀಲ್ ಆಗುತ್ತೆ, ಮತ್ತು ತಲೆ ಸುತ್ತು ಬರೋ ಥರ ಫೀಲ್ ಆಗ್ತಾ ಇರುತ್ತೆ. ನನ್ನ ಹಾಗಾಗಿ ಜಾಸ್ತಿ ಯಾರ ಹತ್ರನೂ ಮಾತಾಡೋಕ್ಕೆ ಹೋಗಲ್ಲ, ಮತ್ತು ಜಾಸ್ತಿ ಏನು ಕೆಲಸನೂ ಮಾಡೋಕ್ಕೆ ಹೋಗಲ್ಲ. ಸುಮ್ಮನೆ ಮಲ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ನಾನು ಯಾರ ಹತ್ರನೂ ಜಾಸ್ತಿ ಮಾತಾಡೋಕ್ಕೂ ಹೋಗಿಲ್ಲ ಅವತ್ತು, ಏನೂ ಇದು ಮಾಡೋಕ್ಕೂ ಹೋಗಿಲ್ಲ. ಸ್ವಲ್ಪ ನನಗೆ ಯೂಟ್ಯೂಬಿಗೆ ಎಷ್ಟು ಬೇಕೋ ನೋಡಿಕೊಂಡು ವಿಡಿಯೋ ಮಾಡಿಕೊಂಡು ಸುಮ್ಮನೆ ನಾನು ಮಲ್ಕೊಂಬಿಟ್ಟೆ. ಆಮೇಲೆ ಅವ್ರು ಏನು ಮಾಡಿದ್ರೋ ಅಂತ ಒಂಚೂರು ನಂಗೆ ಗೊತ್ತಿಲ್ಲ. ಆಲ್ರೆಡಿ ನಾನು ಮಲ್ಕೊಂಡಾಗ ಟೈಮ್ ಬಂದು ಹನ್ನೆರಡು ಮುಕ್ಕಾಲು ಒಂದು ಗಂಟೆ ಆಗ್ತಾ ಬಂದಿತ್ತು. ಯಾಕಂದರೆ ಇವ್ರು ಪೂಜೆ ಸ್ಟಾರ್ಟ್ ಮಾಡಿದ್ದೆ ಅಷ್ಟೊತ್ತಿಗೆಲ್ಲ. ಸ್ವಲ್ಪ ಯೂಟ್ಯೂಬಿಗೆ ನಾನು ವಿಡಿಯೋ ಮಾಡ್ಕೊಬೇಕು ಅನ್ನೋ ಉದ್ದೇಶಕ್ಕೆ ಅಷ್ಟೊತ್ತು ತನಕ ಎದ್ದಿದ್ದೆ. ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಆದಮೇಲೆ ನಾನು ಇರಲಿಲ್ಲ, ಅಲ್ಲಿ ಮಲ್ಕೊಂಬಿಟ್ಟೆ ಸುಮ್ಮನೆ ಹೋಗಿ. ನಮ್ಮ ಮನೆಯವರು ಇಲ್ಲಿ ನಮ್ಮ ಮನೆಯಲ್ಲೇ ಮಲ್ಕೊಂಡಿದ್ದರು, ಅವ್ರದ್ದು ಏನೂ ಕೆಲಸ ಇರಲಿಲ್ಲ ಅಲ್ಲಿ, ಹಾಗಾಗಿ ಅವರು ಕೂಡ ಮಲ್ಕೊಂಡಿದ್ರು. ಅವ್ರು ಫುಲ್ ರೆಸ್ಟ್ ಮಾಡಿದರು, ಅವರು ನೈಟೆಲ್ಲ ಮಲ್ಕೊಂಡಿದ್ದರು. ಅವ್ರೇನು ಜಾಸ್ತಿ ಅಲ್ಲಿ ಬಂದಿರಲಿಲ್ಲ. ಮತ್ತು ಮಾರನೇ ದಿನ ಬೆಳಗ್ಗೆ ಬಂದಿದ್ದು ಅಲ್ಲಿ. ಏಕೆಂದರೆ ಈಗ ಅಷ್ಟೊತ್ತು ಮೇಲೆ ಪೂಜೆ ಅಂತಂದರೆ ಯಾರೂ ಈಗ ಎದ್ದು ಯಾರೂ ಎದ್ದಿರಲಿಲ್ಲ. ಇವರೇ ಒಂದಷ್ಟು ಜನ, ನಮ್ಮ ಆಂಟಿ, ನಮ್ಮ ಅತ್ತೆ, ನಮ್ಮ ನಮ್ಮಪ್ಪ, ನಮ್ಮಮ್ಮ, ಅವರೇ ಒಂದಿಷ್ಟು ಜನ ಇದ್ದರು ಅಷ್ಟೇ. ಇಲ್ಲಿ ಸ್ವಾಮಿಯವ್ರು ಬಂದು ಎಲ್ಲ ಹೇಳ್ತಾಯಿದ್ರು, ದೇವರು ಹೇಗೆ ಏನು ಏನು ಮಾಡಿದ್ರೆ ನಮ್ಗೆ ಒಳ್ಳೆಯದಾಗತ್ತೆ ಏನು ಅಂತ ಎತ್ತ ಅಂತೆಲ್ಲ ಹೇಳ್ತಾಯಿದ್ರು. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರೋದಕ್ಕೆ ನಾನು ಇಲ್ಲೆಲ್ಲ ವಾಯ್ಸ್ ಓವರೇ ಕೊಡ್ತಾಯಿದ್ದೀನಿ.
ಹೋಮದ ಕುಂಡದ್ದು ಎಲ್ಲ ಸ್ವಾಮಿಯರೇ ರೆಡಿ ಮಾಡಿದ್ದು. ಚೆನ್ನಾಗಿ ರೆಡಿ ಮಾಡಿದ್ದಾರಲ್ವ, ಇಷ್ಟ ಆಯಿತು. ಮತ್ತು ಕಲರ್ ಮಾತ್ರ ನಮ್ಮ ಅತ್ತೆ ನಮ್ಮ ಅತ್ತಿಗೆಮ್ಮ ಹಾಕಿದ್ದದು. ಅಲ್ಲಿ ಕಲರ್ ಅವ್ರು ಹಾಕಲಿಲ್ಲ, ರಂಗೋಲಿ ಮಾತ್ರ ಹಾಕ್ಕೊಟ್ಟಿದ್ರು. ರಂಗ್ ಮತ್ತು ಇಟ್ಟಿಗೆ ಇಟ್ಕೊಟ್ಟಿದ್ರು ಯಾವ ಥರ ಅಂತ. ಇಟ್ಟಿಗೆಗೆಲ್ಲ ಕೆಮ್ಮಣ್ಣು ಮತ್ತು ಸಗಣಿ ಎಲ್ಲ ಹಾಕಿಬಿಟ್ಟು ಅದನ್ನು ಬಳಿದು ನಮ್ಮ ಚಿಕ್ಕಮ್ಮ ಅವರೆಲ್ಲ ಬಳಿದ್ರು. ಅದ್ರ ಮೇಲೆ ಅವರು ಸ್ವಾಮಿಯರೆಲ್ಲ ರಂಗೋಲಿ ಹಾಕಿಕೊಟ್ರು. ಮತ್ತು ಅದಾದಮೇಲೆ ನಮ್ಮ ಅತ್ತಿಗೆಮ್ಮ ಅದಕ್ಕೆ ಫುಲ್ಲು ಎಲ್ಲ ಕಲರೆಲ್ಲ ಮಿಕ್ಸ್ ಮಾಡಿ ಹಾಕಿದ್ರು. ಇವಾಗ ಅವ್ರ ಮನೆಯಲ್ಲಿ ಇರೋರೆಲ್ಲ ಪೂಜೆ ಮಾಡಬೇಕು ಅಂಥೇಳಿ ಮಾಡ್ತಾಯಿದ್ದಾರೆ. ನನ್ನ ನಾನು ಆಮೇಲೆ ಬಂದು ಸ್ವಲ್ಪ ಅದಕ್ಕೆ ಏನೇನೋ ಹಾಕ್ಸಿದ್ರು ತುಪ್ಪ ಅದೆಲ್ಲ, ಮತ್ತೆ ನಾನು ನೆಬ್ಸ್ಕೊಂಬಂದು ಹಾಕ್ಸಿದ್ರು ಒಂದು ಸ್ವಲ್ಪ. ಚೆನ್ನಾಗಿತ್ತು. ಇವ್ರು ಪೂಜೆ ಮಾಡಬೇಕಾದ್ರೆ ನಮ್ಮನೆ ಪೂಜೆನೇ ನೆನಪಾಗ್ತಾಯಿತ್ತು. ಚೆನ್ನಾಗಿತ್ತು, ಒಂಥರ ಏನೋ ಖುಷಿ ಅಂತ ಅನ್ನಿಸ್ತಾಯಿತ್ತು ನನಗೆ. ಈ ಫಂಕ್ಷನ್ ನಡೀತಾ ಇದೆ ಅನ್ನೋದಕ್ಕಿಂತ ಜಾಸ್ತಿ ಎಲ್ಲರೂ ಬಂದಿದ್ದರು ಅನ್ನೋದೇ ಖುಷಿ. ಆಮೇಲೆ ಎಲ್ಲರೂ ನಕ್ ನಕ್ಕೊಂತ ಎಲ್ಲ ಮಾತಾಡ್ಕೊತ ಎಷ್ಟು ಚೆನ್ನಾಗಿ ಕುತ್ಕೊಂಡು ಎಲ್ಲರೂ ಮಾತಾಡ್ತಿದ್ರು. ಮತ್ತು ನೈಟ್ ಬೇರೆ ಆಗಿತ್ತು, ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಿತ್ತು. ಆಮೇಲೆ ಸ್ವಲ್ಪ ನೈಟ್ ಆಗಿರೋದ್ರಿಂದ ಚಳಿ ಎಲ್ಲ ಆಗ್ತಾಯಿತ್ತು.